ತಪ್ಪೇ ಮಾಡಿಲ್ಲ ಅಂತ ನಾವು ಹೇಳ್ತಾರೆ ಈಗ ಕುಮಾರಸ್ವಾಮಿ ಯಾರ ಇರೋದು ಮಂತ್ರಿಯಾಗಿರೋದು ಯಾರ ಸರ್ಕಾರದಲ್ಲಿ ಬೈಲ್ ಮೇಲೆ ಇದಾರಲ್ಲ ಅವರು ಎಫ್ಐಆರ್ ಆಗಿ ಅವ್ರ ಯಾಕೆ ರಾಜೀನಾಮೆ ಕೊಟ್ಟಿಲ್ಲ ನರೇಂದ್ರ ಮೋದಿ ಅವ್ರ ಸರ್ಕಾರದಲ್ಲೇ ಪ್ರತಿಕ್ರಿಯಾಗಿದ್ದಾರೆ ರಾಜಕೀಯ ನಮ್ಮ ಸರ್ಕಾರನ ಕಾಂಗ್ರೆಸ್ ಸರ್ಕಾರ ಅಸ್ಥಿರಗೊಳಿಸ್ಲಿಕ್ಕೋಸ್ಕರವಾಗಿ ಮಾಡ್ತಾ ಇದ್ದಾರೆ ಪ್ರಧಾನಿಗಳು ಹರಿಯಾಣ ಭಾಷಣ ಮಾಡಬೇಕಾದ್ರೆ ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ ಫಂಡ್ಸ್ ಮಿಸ್ಯೂಸ್ ಆಗಿದೆ ಪ್ರತಿದಿನ ಒಂದಲ್ಲ ಒಂದು ಚಾರ್ಜಸ್ ನಿಮ್ಮ ಮತ್ತೆ ತೆಲಂಗಾಣ ಸರ್ಕಾರದ ಮಾಡ್ತಾ ಇದ್ದಾರೆ ಅಲ್ಲಿ ಹರಿಯಾಣ ಈಗ ಅವ್ರ ಪಕ್ಷದ ಸರ್ಕಾರಗಳಿರೋ ಕಡೆ ಅವ್ರ ಮುಖ್ಯಮಂತ್ರಿ ಆಗಿರೋ ಗೋಧ್ರಾ ಇನ್ಸಿಡೆಂಟ್ ನಡೀತಲ್ಲ ಅಲ್ಲಿ ರಾಜೀನಾಮೆ ಕೊಟ್ಟಿದ್ರು ಎಷ್ಟು ಜನ ಸತ್ತೋದ್ರೂ ಆಗೋಧ್ರಾ ಇನ್ಸಿಡೆಂಟ್ ಹಾಗೆ ರಾಜೀನಾಮೆ ಕೊಟ್ಟರೆ ಇವರು ಬಟ್ ಬಿ ಜೆ ಅವ್ರಿಗೆ ಯಾವ ನೈತಿಕತೆ ಇದೆ ಕುಮಾರಸ್ವಾಮಿ ಅವ್ರದೇ ಪಕ್ಷ ಸರ್ಕಾರದಲ್ಲಿ ಇದ್ದಾರೆ ಅವ್ರ ರಾಜ್ಯದ ಮೇಲೆ ಕೊಟ್ಟಿಲ್ಲ ಅವ್ರ ಮೇಲೆ ಈಶಾನ್ ಎಫ್ ಕೈಯಿನ್ ಈಶಾನ್ ಮೇಯ್ನ್ ಎಫ್ ಎನ್ ಆಗಿ ಮೇಯ್ನ್ ಅನೇಕ ಹೇಳಿ ಹೇಗೆ ಅವ್ರು ಕೂತರೆ ಬಿಡ್ರಿ ನೀವು ಯಾಕೆ ಆ ಕಡೆ ಓದಿರಿ ನಾ ಹೇಳಿದ ಯಾಕೆ ಅಂತೂ ನೀವು ಹೇಳಲಿಲ್ಲ ಹಾಗಾಗಿ ನಿಮ್ಮನ್ನು ಡೀಫೆಮ್ ಮಾಡ್ತಾರೆ ನಿಮ್ಮ ಸರ್ಕಾರನ ಬೇರೆ ರಾಜ್ಯಗಳಲ್ಲಿ ಅದಕ್ಕೆ ಕೇಳ್ತಾ ಇದ್ದೀನಿ ಹೋ ದೇವ ಅಂಟಿಟ್ಟು ೈಸ್ ಕಾಂಗ್ರೆಸ್ ಗೌರ್ಮೆಂಟ್ ಇನ್ ಕರ್ನಾಟಕ ಅವರು ಆಪರೇಷನ್ ಕಮಲ ಮಾಡಕ್ಕೆ ನೋಡಿದ್ರು ಆಗಲಿಲ್ಲ ಯಾಕೆಂದರೆ ನಾವು ನೂರ ಮೂವತ್ತಾರು ಜನ ಇದ್ದೀವಿ ಹಿಂದೆ ಎರಡು ಸಾರಿ ಅವರು ಜನಗಳ ಮ್ಯಾಂಡೇಟ್ ತಗೊಂಡು ಅಧಿಕಾರಕ್ಕೆ ಅವರು ಗೆದ್ದಿದ್ರೆ ನಾವು ಕಾನೂನು ಪ್ರಕಾರ ಲಾಯರ್ಗಳಿದ್ದಾರೆ ಫೈಟ್ ನೋಡ್ತಾರೆ ಅವರೇ ಬೊಮ್ಮಾಯಿ ಅವ್ರ ಸರ್ಕಾರದಲ್ಲಿ ಏನ್ ಮಾಡಿದ್ರು ಹಾಗಾದ್ರೆ ಅನೇಕ ಬಿಜೆಪಿ ಸರ್ಕಾರಗಳಿದವಲ್ಲ ಅಲ್ಲಿ ಎಸಿಬಿ ಇದೆಯಲ್ಲ ಡಬಲ್ ಸ್ಟ್ಯಾಂಡರ್ಡ್